ಬೆಂಡೆಕಾಯಿದು ಎಂಥ ರೆಸಿಪಿ ಮಾಡಿದರೂ ಕೂಡ ನನಗೆ ತುಂಬ ಇಷ್ಟ. ಯಾಕಂದರೆ ಅದು ಅಲ್ಲಿ ನಿಂತ್ಕೋಬೇಕಾದ್ರೆ. ನಮ್ಮದು ಮನೆ ನೋಡಿ ಹೀಗೆ, ಈಚೆ ಹಟ್ಟಿ, ಅದು ಮನೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಒಳಗಿದ ಕೆಲಸ ಎಲ್ಲ ಆಗಿ ನನಗೆ ದನಗಳಿಗೆ ಕುಡಿಲಿಕ್ಕೆ ಕೂಡ ಕೊಟ್ಟಾಯಿತು. ಇನ್ನು ಅವರನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು. ಅಪ್ಪ ಬಜಾವ್ ತರಲಿಕ್ಕೆ ಹೋಗಿದ್ದಾರೆ. ಈಗ ನಿನ್ನೆ ಮೊನ್ನೆಯಿಂದೆಲ್ಲ ಅಪ್ಪನೇ ಬೆಳಿಗ್ಗೆ ಬಜಾವ್ ತಂದು ಹಾಕಿ ಬಿಡ್ತಾರೆ. ಅವ್ರದ್ದು ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಮತ್ತು ಯಾವುದಕ್ಕೆಲ್ಲ ನೀರು ಬೆಳಿಗ್ಗೆ ಬಿಡಲಿಕ್ಕುಂಟು ಬೇಗ ಬಿಟ್ಟು ಅವ್ರು ಬಜಾವ್ ತಂದು ಹಾಕಿ ಬಿಡ್ತಾರೆ. ಹಾಗಾಗಿ ಬಜಾವಿಗೆ ಮತ್ತೆ ಹೋಗಬೇಕು ಅಂತ ಹೇಳುವ ಚಿಂತೆ ಇಲ್ಲ. ಹಾಗೆ ಸೊ ಇನ್ನು ಅವರು ಬಜಾವಿಂದ ಬಂದು ಮುಖ ಎಲ್ಲ ಕೈಕಾಲೆಲ್ಲ ತೊಳೆದು ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ನಂದು ಅಷ್ಟೊತ್ತಾಗುವ ಕೆಲಸ ಆಗ್ತದಲ್ಲ, ಅದೆಲ್ಲ ಸ್ನಾನ ಮಾಡಿಸಿ ಮತ್ತೆ ತಿಂಡಿ ತಿನ್ನೋದು. ಇಲ್ಲೆಲ್ಲ ಅಪ್ಪ ಮಳೆಗಾಲದಲ್ಲಿ ಹಾಕಿಟ್ಟ ಗುಲಾಬಿ ಗಿಡ ನೆಟ್ಟಿದ್ದಾರಲ್ಲ, ಹಾಗಾಗಿ ನಿನ್ನೆ ಇದರ ಕೆಳಗೆಲ್ಲ ಹುಲ್ಲು ತೆಗೆದೆ ನಾನು. ಇಷ್ಟ ಆಗಿದೆ. ಇನ್ನು ಇಲ್ಲಿಂದ ಅಲ್ಲಿ ತನಕ ಆಗಿ ಅಲ್ಲಿ ತನಕ ಹೋಗಬೇಕು ನಾನು. ಹಾಗೆ ಹುಲ್ಲು ತುಂಬ ಬಂದಿದೆ. ಯಾಕಂತ ಹೇಳಿದರೆ ಗೊಬ್ಬರ ಹಾಕಿದ ತಕ್ಷಣ ಹುಲ್ಲು ಬೇಗ ಬಂದುಬಿಡ್ತದೆ. ಅದಕ್ಕೆ ಇದಕ್ಕೆ ಸಹ ಒಂದು ಕಟ್ಟೆ ಹಾಕಿ ಅದರ ಹಾಗೆ ಕಟ್ಟಿದರೆ, ಆ ಲೈನ್ ಇರುವ ಹಾಗೆ ಕಟ್ಟಿದರೆ ಈಸಿ ಆಗ್ತದೆ.
ದನಗಳನ್ನು ಸ್ನಾನ ಮಾಡಿಸಿ ಬಿಟ್ಟಾಯಿತು. ಇವತ್ತು ವಿಷ್ಣುವನ್ನು ಸಹ ಕರ್ಕೊಂಡು ಬಂದದ್ದುಂಟು. ಯಾಕಂದರೆ ಅವನು ಬೊಬ್ಬೆ ಹೊಡಿತಾ ಇರ್ತಾನೆ ಮನೆಯಲ್ಲಿ. ತೋಟದಲ್ಲಿ ಕಟ್ಟಿ ಹಾಕಿದರೆ ಬಾಳೆ ಗಿಡ, ತೆಂಗಿನ ಗಿಡ ಎಲ್ಲ ಸಹ ತಿಂದು ಖಾಲಿ ಮಾಡ್ತಾನೆ. ಅದಕ್ಕೋಸ್ಕರ ಇವತ್ತು ಇವನನ್ನು ಸಹ ಕರ್ಕೊಂಡು ಬಂದದ್ದು. ಒಂದು ಸ್ವಲ್ಪ ಅಭ್ಯಾಸ ಆಗೋ ತನಕ ಕಟ್ಟಿ ಹಾಕೋದು, ಇಲ್ಲಾಂದರೆ ಸೀದಾ ಹೋಗ್ತಾನೆ ಅವನು. ಈಗಲೇ ಅಲ್ಲಿಂದ ಇಲ್ಲಿ ತನಕ ಬಂದ. ಅದಕ್ಕೆ ಮಂಗು ಇದ್ದಾಳಲ್ಲ ನೋಡ್ಕೊಳ್ಳಿಕ್ಕೆ. ನೀರಿಗೆ ಹೋಗಲಿಲ್ಲ ಕೂರ? <laughs> ಈಗ ಹೋಗುವ, ಈಗ ಹೋಗುವ. ಬಟ್ಟೆ ವಾಶ್ ಉಂಟಲ್ಲ, ಹೋಗುವ ಇವಾಗ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಯಾವಾಗಲೂ ಇಲ್ಲೇ ಬಂದು ವಾಶ್ ಮಾಡೋದು ನಾನು. ನನಗೇನೋ ಖುಷಿ ಆಗ್ತದೆ ಇಲ್ಲಿ ವಾಶ್ ಮಾಡೋದು ಅಂತ ಹೇಳಿದ್ರೆ ಬಟ್ಟೆ. ಹಾಗೇನು ಮನೆಗೆ ಹೋಗುವ. ಅಪ್ಪ ತೋಟಕ್ಕೆ ಹೋದವ್ರು ಬಂದಿರ್ಬೋದು, ಅವರಿಗೆ ಚಾಯ್ ಏನಾದರೂ ಮಾಡಿ ಕೊಡಬೇಕು ಅಂತಂದರೆ ಹೋಗಬೇಕಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. 4 ಜನರನ್ನು ಹೊರಗೆ ಬಿಟ್ಟದುಂಟಲ್ಲ. ಇವತ್ತು ಒಂದು ಸ್ವಲ್ಪ ಬೇಗನೆ ಚೇಂಜ್ ಮಾಡಲಿಕ್ಕೆ ಹೋಗ್ತಿದ್ದೇನೆ ದನಗಳನ್ನು. ಯಾಕಂದರೆ ನಮ್ಮ ವಿಷ್ಣು ಅನ್ಸ ಬಿಟ್ಟದುಂಟಲ್ಲ, ಬಿಟ್ಟದಂತ ಹೇಳಿದರೆ ಅವನನ್ನು ಕಟ್ಟಿ ಹಾಕಿದ್ದೇನೆ. ಯಾಕಂತೇಳಿದರೆ ಅವನು ಸೀದಾ ಓಡ್ತಿದ್ದ ಅಂತ, ಇಡೀ ಕಾಡೊಳಗೆಲ್ಲ ಹೋಗ್ತಿದ್ದ, ದಾರಿ ತಪ್ಪಬೋದು ಅಂತ ಹೇಳಿ ಕಟ್ಟಿದ್ದೇನೆ. ಹಾಗೆ ಈಗ ಹೋಗಿ ನೋಡುವ ಎಂತ ಮಾಡ್ತಾರೆ ಅಂತ. ನನಗೆ ಕರೆಯೋದು ಕೇಳ್ತುಂಟು, ಅದು ನಮ್ಮದು ದನವ ಅಲ್ಲ ಬೇರೆ ಅವ್ರದ್ದು ಅಂತ ಗೊತ್ತಿಲ್ಲ, ನೋಡುವ. ವಿಷ್ಣುಗೊಂದು ಕೊಕ್ಕರೆ ಕೂಡ ಫ್ರೆಂಡ್ ಆಗಿದೆ ನೋಡಿ. ಹೊರಗೆಲ್ಲ ಚಂದ ಸೊಪ್ಪು ತಿಂತಾನೆ ಅವನು. ಅವನಿಗೆಂತ ಅದೇ ಆಗಬೇಕು ಇದೇ ಆಗಬೇಕು ಅಂತಿಲ್ಲ. ಹಾಗಾಗಿ ನಾನೊಂದು ಬಚಾವು. ಅಮ್ಮು ಹತ್ರ ಎರಡುಂಟು ಕೊಕ್ಕರೆ ನೋಡಿ ಇಲ್ಲಿ. ಪುಟ್ಟಕ್ಕನಿಗೊಂದು ಉಂಟು. ಮಂಗು ಆಚೆ ಇದ್ದಾಳೆ, ಬರ್ತಾಳೆ ಅವಳು, ಹುಲ್ಲು ತಿಂತ ತಿಂತ ಬರ್ತಾಳೆ ಈಚೆ. ಅಮ್ಮು ಇಲ್ಲಿದ್ದಾಳೆ ನೋಡಿ, ನನ್ನ ಮಂಗಮ್ಮ. ಇವಳನ್ನು ಇವತ್ತು ಸ್ನಾನ ಮಾಡಿಸಲಿಲ್ಲ, ಯಾಕಂದರೆ ಅವರಿಬ್ಬರನ್ನು ಸ್ನಾನ ಮಾಡಿಸುವಾಗಲೇ 10 ಗಂಟೆ ಆಯಿತು. ಇವಳನ್ನು ನಾಳೆ ಸ್ನಾನ ಮಾಡಿಸೋದು ನಾನು. ಅಪ್ಪ ಈಗ ಬಂದರು ಹಾಳೆ ತಗೊಂಡು. ಇನ್ನಿದನ್ನು ನಾನು ಕಟ್ ಮಾಡಿ ಹಾಕಬೇಕು. ನನಗೊಂದು ಮಧ್ಯಾಹ್ನಕ್ಕೆ ಪಲ್ಯ ಆಗಬೇಕು. ನಮ್ಮದು ಮನೆ ನೋಡಿ ಹೀಗೆ, ಈಚೆ ಹಟ್ಟಿ, ಅದು ಮನೆ. ಫುಲ್ ಕಾಳು ಸುತ್ತ ಮತ್ತು ತೋಟ. ದೀಪಿ ದೀಪಿ ದೀಪಿಮಾ
ಸೋಮಸ ಉಂಟ್ಲೆ ಕಸೆ.
ಎಷ್ಟು ನೆಲ ಗುಲಾಬಿ ಆಗಿದೆ, ಅಯ್ಯೋ ಸೋ ಬ್ಯೂಟಿಫುಲ್. ಇಲ್ಲಿ ಇಷ್ಟು ಅದರೇ ಹರಡಿದೆ ನೋಡಿ. ಇದು ಫುಲ್ಲು ಹೋಗಬೇಕು, ನಂಗೆ ತುಂಬ ಆಸೆ, ಇಲ್ಲೆಲ್ಲ ಆಗಬೇಕು ಅದು. ಈ ಗಿಡವೇ ಸ್ಮೂತ್ ಸ್ಮೂತಾಗಿ ಎಷ್ಟು ಚೆಂದ. ಇದು ಚೆನ್ನಾಗಿ ಕುದಿಬೇಕು. ಖಾರ ಖಾರ ಕುದ್ದಾದಮೇಲೆ ಇದಕ್ಕೆ ಉಪ್ಪು ಹಾಕಿ ಆಮೇಲೆ ನಾನು ಬೆಂಡೆಕಾಯಿ ಹಾಕ್ತೇನೆ. ನನಗಿದಂದರೆ ತುಂಬ ಇಷ್ಟ. ಬೆಂಡೆಕಾಯಿ ಬೆಂದಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ಹಾಗೆ ಚೆನ್ನಾಗಿ ಕುದೀತು. ಇನ್ನು ಇದಕ್ಕೆ ಹಾಕಿದ್ದೇನೆ. ಇದಿದ್ರಲ್ಲೇ ಬೇಯಬೇಕು, ಅಷ್ಟರ ತನಕ ಮುಚ್ಚಿಡುವ. ಆಯಿತು, ಒಗ್ಗರಣೆ ಹಾಕಿದರೆ ಇದರದ್ದು ಕೆಲಸ ಮುಗೀತು. ಬೆಂಡೆಕಾಯಿದು ಎಂಥ ರೆಸಿಪಿ ಮಾಡಿದರೂ ಕೂಡ ನನಗೆ ತುಂಬ ಇಷ್ಟ. ಯಾಕಂದರೆ ಅದು ಏನೂ ಗೊತ್ತಿಲ್ಲ, ಚಿಕ್ಕ ಇರುವಾಗಿಂದಲೂ ಬೆಂಡೆಕಾಯಿ ಸಾಂಬಾರು, ಪಲ್ಯ, ಬೆಂದಿ ಮತ್ತು ಮೇಲರ ಮಾಡ್ತಾರೆ ಮಜ್ಜಿಗೆಗೆ, ಅದೆಲ್ಲ ಕೂಡ ಇಷ್ಟವೇ. ಇದು ಕೂಡ ನನ್ನ ಫೇವ್ರೆಟ್. ಒಂದು ಸ್ವಲ್ಪ ಜಾಸ್ತಿಯೇ ಊಟ ಮಾಡ್ಬೋದು. ಹಾಳೆ ಇತ್ತಲ್ಲ ಅಪ್ಪ ತಗೊಂಡು ಬಂದದ್ದು, ಅದನ್ನೆಲ್ಲ ನಾನು ಕಟ್ ಮಾಡಿ ಹಾಕಿದ್ದೇನೆ. ಎಲ್ಲ ಇಲ್ಲ, ಇವತ್ತಿಗೆ ಎಷ್ಟು ಬೇಕೋ ಅಷ್ಟು. ಸೊ ಇದನ್ನು ಸ್ವಲ್ಪ ಒಣಗಿಸ್ಲಿಕ್ಕೆ ಹಾಕಿ ಈಗ ನಾನು ಹೋಗಿ ದನಗಳನ್ನು ಚೇಂಜ್ ಮಾಡಿ ಬರಬೇಕು. ಇದು ಗೇರು ಬೀಜದ ಹೂ, ಕ್ಯಾಶ್ಯೂ ನಟ್ ಆಗ್ತದಲ್ಲ ಅದರದ್ದು. ಅಂದರೆ ಇದು ಊರವರಿಗೆಲ್ಲ ಗೊತ್ತಿರ್ತದೆ, ನಾನು ಪೇಟೆಯವರು ನೋಡಿ ಇಲ್ಲದವರಿಗೆ ಹಾಕ್ತಿರುವಂಥ ವಿಡಿಯೋ ಇದು. ಇದರಲ್ಲಿನ್ನೂ ಕಾಯಿ ಹೋಗಿ ಆಮೇಲೆ ಕ್ಯಾಶ್ಯೂ ನಟ್ ಆಗುವಂಥದ್ದು. ಅದು ಸಹ ನಾನು ಹೇಗೆ ಅಂತ ನಿಮಗೆ ಆದಾಗ ತೋರಿಸ್ತೇನೆ. ಇದರಲ್ಲಿ ಈ ವರ್ಷ ಮೊದಲ ಹೂ ಹೊದ್ದು, ಹಾಗಾಗಿ ಏನೋ ಒಂದು ಖುಷಿ. ಅಂದರೆ ಈ ಗಿಡದಲ್ಲಿ ನನ್ನ ಅಪ್ಪ ಎಲ್ಲ ಗೇಟಿಂದ ಹೊರಗೆ ನೆಡ್ತಾರಲ್ಲ, ಅದರಲ್ಲಿ ಇದು ಫಸ್ಟ್ ಹೂ ಹೊದ್ದು. ಇವಳು ನೋಡಿ ಜಾಗ ಸಿಕ್ಕಿದರೆ ಕೂತು ಬಿಡ್ತಾಳೆ ಇವಳು. ಹುಲ್ಲು ತಿನ್ಲಿಕ್ಕೆ ಹೋಗು, ಸೊಪ್ಪು ತಿನ್ಲಿಕ್ಕೆ ಹೋಗು ಅಂತ ಹೇಳಿದರೆ ಎಂಥದೇ ನಿಂದು ಕತೆ ಎಂತ? ಹಾಂ, ಆಗಿದೆ, ಹೊಟ್ಟೆ ತುಂಬಿದ ಅನ್ನಿಸ್ತದೆ ಇವಳ್ದು. ಗುಂಡಮ್ಮ ಮುದ್ದು ಮರಿ, ನನ್ನ ಮುದ್ದು ಮರಿ ಇವಳು. ಯಾರಂತ ಹೇಳಿ, ಯಾರು ನೀನು? ಸೋನಾಕ್ಷಿ ಇದು. ಹೀಗೆ ಊರು ಸುತ್ತುದು ಯಾಕಮ್ಮ ನೀನು? ಎತ್ಕೊಂಡೀಗ ಮನೆಗೆ ಹೋಗುದೇ ನಾನು ನಿನ್ನನ್ನು. ಹಾಂ, ಊರು ಸುತ್ತುದು ಯಾಕೆ? ಹಾಂ, ಎಂಥಾದ್ರು ಪ್ರಾಣಿ ಸಿಗ್ತದಂತ ತಿನ್ನಲಿಕ್ಕೆ? ಊಟ ಹಾಕ್ತೇನೆ, ಪೆಡಿಗ್ರಿ ಅವೆಲ್ಲ ಡ್ರೂಲ್ಸ್ ಹಾಕ್ತೇನೆ, ಮತ್ತೆ ಕೂಡ ಬೇಕಾ ಇದೆಲ್ಲ?
ಅವಳನ್ನು ಕರ್ಕೊಂಡು ಬರಲಿಕ್ಕೆ ನೋಡಿದೆ, ಅವಳು ಪರಾಚಿ ಓಡಿದ್ಲು. ಹಿಡಲಿಕ್ಕೆ ಟ್ರೈ ಮಾಡಿದೆ, ಓ ಅಲ್ಲಿ ತನಕ ಬಂದಿದ್ದಾಳೆ, ಇನ್ನು ಬರ್ಬೋದು ಮನೆಗೆ ಊಟಕ್ಕೆ. ಮತ್ತು ಬೆಕ್ಕುಗಳನ್ನು ಎಂತ ಮಾಡಿ ಸಹ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಬೇಕಾದರೆ ನಾಯಿಗಳನ್ನು ಕಟ್ಟಿ ಹಾಕ್ಬೋದು, ಬೆಕ್ಕುಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದನ್ನೆಲ್ಲ ಅಂತ ಹಿಡಿದು ನಾನು ಕಟ್ಟಿ ಹಾಕೋದು. ಹಾಗೆ ಗೋಲ್ಡನ್ ಕಲರ್ ಬೆಕ್ಕಂದರೆ ನಂಗೆ ತುಂಬ ಇಷ್ಟ. ನನ್ನ ಚೈಲ್ಡ್ಹುಡ್ಡಿಂದ ಇಲ್ಲಿ ತನಕ ಸಹ ಉಂಟು. ಒಂದಲ್ಲಾದರೂ ಒಂದು ಬೆಕ್ಕು ಎಲ್ಲಿಂದಾದರೂ ಸಿಗ್ತದೆ, ಅದನ್ನು ತಗೊಂಡು ಬರ್ತೇನೆ ನಾನು, ಸಾಕ್ತೇನೆ. ಹಾಗೆ ಅವುಗಳಂದರೆ ಪ್ರೀತಿ ಜಾಸ್ತಿ ನನಗೆ. Tea time. ನಾನು ವೀಡಿಯೋ ಮಾಡುವಷ್ಟರಲ್ಲಿ ಎಲ್ಲರೂ ಹೋಗಿ ಆಗಿದೆ ತಿಂದು, ಯಾರೊಬ್ಬರೂ ಇಲ್ಲ. ಈರುಳ್ಳಿ ಸಹ ರಸ್ಕ್ ತಿಂದೆಲ್ಲ ಹೋಗಿ ಆಗಿದೆ ನೋಡಿ. ನಾನು ಮಾತ್ರ ಲೇಟ್ ಲತೀಫನಾಗೆ ಇವಾಗ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ನಾನು ಚಹಾ ಕೂಡ ಕುಡ್ದಾಗಲಿಲ್ಲ. ಅಲ್ಲಿ ನಿಂತ್ಕೋಬೇಕಾದ್ರೆ ಸುಮ್ಮನೆ ನಿಂತ್ಕೋ, ನಾನು ಹೋಗ್ತೇನೆ ಅಂತ ಹೇಳುದು. ಅವನು ಹೊರಟದ್ದು ನನ್ನೊಟ್ಟಿಗೆ, ಮತ್ತೆ ತಿರುಗಿ ಆಚೆ ಹೋಗ್ತಿದ್ದಾನೆ. ಪಂಪ್ ನಿಲ್ಲಿಸ್ಲಿಕ್ಕೆ ಬಂದದ್ದು ನನ್ನೊಟ್ಟಿಗೆ, ಇವನು ಬಂದ ನೀರಿಗೆ ಬರ್ಬೋದಲ್ಲ ಅಂತ. ಅವನು ಒಬ್ಬನೇ ಆದರೆ ಬರುದಿಲ್ಲ, ಎಲೆ ಎಲ್ಲ ತೇಲಿ ಹೋಗ್ತಿರ್ತದಲ್ಲ ಕೆಳಗಿಂದ, ಅವನಿಗೆ ಹೆದರಿಕೆ ಆಗುದು, ಇಂಥದೋ ಒಂದು ಪ್ರಾಣಿ ಬಂತು ಅಂತ ಅಷ್ಟು ಹೆದರುವವನು ನೀರಲ್ಲಿ ಕುತ್ಕೊಳ್ತಾನೆ. ಇವನು ಬಂದಿದ್ದಾನೆ ಒಟ್ಟಿಗೆ ಪಂಪ್ ನಿಲ್ಲಿಸ್ಲಿಕ್ಕೂ ಚಂಡಿ ಹಾಕೊಂಡು. ಪಡಿ ಒಟ್ಟ ಆಟ ಆಡ್ಬೇಕು ಅವನಿಗೆ, ನನ್ನೊಟ್ಟಿಗೆ ಬರ್ಬೇಕು ಅಷ್ಟೇ. ಹುಲ್ಲಿಗೆ ಬಂದೆ, ಹುಲ್ಲಿಗೆ ಹೋಗುವಾಗಲೇ ಪಂಪ್ ಕೂಡ ನಿಲ್ಲಿಸಿ ಬಂದೆ. ಇನ್ನೊಂದು ಸೀದಾ ಹುಲ್ಲಿಗೆ ಹೋಗೋದು. ಪಡಿ ಕೂಡ ಬಂದಿದ್ದ ನನ್ನೊಟ್ಟಿಗೆ. ಕೂರ ಆಚೆ ಹೋಗಿದ್ದಾನೆ, ಹೊಳೆ ಆಚೆಗೆ. ನಾನು ಕೋಟೆಲ್ಲ ಹಾಕ್ಕೊಂಡಿದ್ದೇನೆ, ಯಾಕಂದರೆ ಅದು ಸೀಮೆ ಹುಲ್ಲು ಎರಿಯುವುದು, ಕೈಗೆಲ್ಲ ಗಾಯ ಆಗ್ತದೆ, ಅದಕ್ಕೋಸ್ಕರ ಪ್ರಿಕಾಷನಿಗೆ. ಹುಲ್ಲಾಯಿತು, ಈಗ ಮನೆಗೆ ಹೋಗ್ತಾ ಇದ್ದೇನೆ. ಇವನನ್ನು ಸಹ ಹಿಡ್ಕೊಂಡದ್ದು, ಯಾಕಂತ ಹೇಳಿದರೆ ಅಲ್ಲೇ ಮಲಗ್ತಾನೆ, ಅದಕ್ಕೋಸ್ಕರ. ಒಬ್ಬನೇ ಅಂತಾದರೆ ಅಲ್ಲೇ ನಿದ್ದೆ ತೂಗಡ್ಸ್ಕೊಂಡಿರ್ತಾನೆ, ಅದಕ್ಕೋಸ್ಕರ ಹಿಡ್ಕೊಂಡು ಬಂದೆ. ಇವತ್ತು ದೀಪಿಯವರು ಯಾರು ಬರಲಿಲ್ಲ. ಹಾಗೆ ಆ ಅಡಿಕೆ ತುಂಬಿಸ್ತಿದ್ದಾರೆ. ಇದು ಬಿದ್ದ ಅಡಿಕೆನ ಈಗ ಟರ್ಪಲಲ್ಲಿ ಒಣಗಿಸಿ ತುಂಬಿಸ್ತಾ ಇದ್ದಾರೆ, ಯಾಕಂದರೆ ನಾಳೆ ಅಡಿಕೆ ತೆಗೆಯುವವರು ಬರ್ತಾ ಇದ್ದಾರೆ ಎರಡನೇ ಕೊಯ್ಲಿದು. ಮಲಗಿದ್ದು ನೋಡಿ ಇವಾಗ ಗುಂಡ.
ಅಡಿಕೆ ಸಾಧಾರಣ ಅಂದರೆ ಎಷ್ಟು ತುಂಬಿಸಬೇಕು ಅಂತಿತ್ತು ಒಣಗಿದೆಲ್ಲ ತುಂಬಿಸಿ ಆಯಿತು. ಇಲ್ಲಿದು ಉಂಟಲ್ಲ, ಇದು ಫಸ್ಟ್ ಕೊಯ್ಲಿದು, ಇದನ್ನು ಈ ಕಡೆ ಹಾಕ್ತಾರೆ. ನಾಳೆ ತೆಗೆಯೋದು ಈ ಪ್ಲೇಸಿಗೆ ಹೋಗ್ತದೆ. ಹಾಗೆ ಇದನ್ನೆಲ್ಲ ಇನ್ನು ಮನೆಯೊಳಗೆ ಶಿಫ್ಟ್ ಮಾಡಬೇಕು ನಾನು ಮತ್ತು ಅಪ್ಪ. ಇದು ಕೆಲಸ ಮಾಡುವಷ್ಟರಲ್ಲಿ ನಂದು ಅಂದರೆ ದನಕ್ಕೆ ಅಕ್ಕಚಿ ಕೊಟ್ಟು ಅದು ಆ ಕೆಲಸ ಮುಗಿಸಬೇಕು. ಹುಲ್ಲೆಲ್ಲ ತಂದು ಹಾಕಿ ಆಯಿತು. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.